Hi hello my dear friends, welcome to my channel. Good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋದಲ್ಲಿ ನನ್ನ ಗುರುವಾರದ ದಿನಚರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಮಾರ್ನಿಂಗು ನಾನು ಮೈಗೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನೋಡಿ ಮುಖಕ್ಕೆ ಫೇರ್ ಆ್ಯಂಡ್ ಲವ್ಲಿ ಪೌಡ್ರು ಎಲ್ಲ ಹಚ್ಕೊಂಡು ತಲೆಗೆ ಹಾಗೆ ಎಣ್ಣೆನೂ ಹಚ್ಕೊಂಡು ತಲೆ ಬಾಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಯಾವಾಗಲೂ ನನ್ನ ಕೂದಲು ಯಾಕೆ ಹಿಂಗಾಗಿರುತ್ತೆ ಅಂತ ಅಂದ್ಕೊಬೇಡಿ. ಯಾಕಂದರೆ ಯಾವಾಗಲೂ ನನ್ನ ಮಗಳು ನನ್ನ ಬೆನ್ನಿಂದೆ ಬಂದುಬಿಟ್ಟು ನನ್ನ ಕೂದಲನ್ನೆಲ್ಲ ಚೆನ್ನಾಗಿ ಎಳೀತಾ ಇರ್ತಾಳೆ. ಸೊ ಅದು ಯಾವಾಗಲೂ ಆ ಥರ ಇರುತ್ತೆ ನನ್ನ ಹಿಂದ್ಗಡೆ ಜಡೆ. ಸೊ ಈಗ ನಾನು ಸ್ಟಿಕ್ಕರ್ ಇಟ್ಕೊತಾ ಇದ್ದೀನಿ. ಸೊ ಸ್ಟಿಕ್ಕರ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ, ಕಲರ್ ಕಲರಾಗಿ ಒಳ್ಳೆ ಡಿಸೈನ್ ಇರುತ್ತೆ. ನಮ್ಮ ಫೇಸಿಗೆ ನಾವು ಸ್ಟಿಕ್ಕರೆಲ್ಲ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಎಲ್ಲಿಂದ ಹೊರ್ಗಡೆ ಹೋದಾಗ ಮಾತ್ರ ಸ್ಟಿಕ್ಕರ್ ಇಟ್ಕೊತಾರೆ. ಬಟ್ ನಾನು ವೀಡಿಯೋಸ್ ಎಲ್ಲ ಮಾಡೋದ್ರಿಂದ ನಾನು ಇವಾಗ ಇವಾಗ ಸ್ಟಿಕ್ಕರ್ಸ್ ಜಾಸ್ತಿ ಇಟ್ಕೊತೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಈಗ ನೋಡಿ ನಾನು ಕೊಕೊನಟ್ ಆಯಿಲ್ ಹಚ್ಕೊಳ್ಳೋಣ ಅಂತ. ಇದು ಪ್ಯೂರ್ ಕೊಕೊನಟ್ ಆಯಿಲು, ಅಂದರೆ ತೆಂಗಿನೆಣ್ಣೆ ಮಾಡ್ತಾರಲ್ಲ ಅಲ್ಲಿಂದ ತೊಗೊಂಡು ಬಂದಿರೋಂಥ ಪ್ಯೂರು ಆಯಿಲು. ಸೊ ಇಲ್ಲೆಲ್ಲ ಸಿಗುತ್ತೆ ಹಳ್ಳಿಯಲ್ಲಿ. ಸೊ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಆಯಿಲು. ನಿಜವಾಗ್ಲೂ ಹಚ್ಕೊತಾ ಇದ್ದರೆ ಸ್ಮೆಲ್ಲು ಚೆನ್ನಾಗಿದೆ ಮತ್ತು ಸ್ಮೂತಾಗಿ ಅನಿಸುತ್ತೆ ಕೂದಲು. ಆಮೇಲೆ ಕೂದಲು ನನಗೆ ಚೆನ್ನಾಗಿ ಬೆಳೀತಾ ಇದೆ, ನನಗೆ ಪರ್ಸ್ನಲಿ ಗೊತ್ತಾಗ್ತಾ ಇದೆ ಗ್ರೋತು. ಸೊ ನಾನು ಅವಾಗವಾಗ ಹಚ್ಕೊತಾ ಇರ್ತೀನಿ, ಬಟ್ ಜಾಸ್ತಿ ಹಚ್ಕೊಳ್ಳಲ್ಲ. ಯಾಕಂತಂದರೆ ನಂದು ಫೇಸು ಆಯ್ಲಿ ಸ್ಕಿನ್ ನಂದು. ಸೊ ಮುಖ ಫುಲ್ಲು ಜಿಡ್ಡು ಜಿಡ್ಡು ಥರ ಕಾಣುತ್ತೆ ಜಾಸ್ತಿ ಕೊಕೊನಟ್ ಆಯಿಲ್ ಹಚ್ಕೊಂಡ್ರೆ. ನಾನು ದಿನಕ್ಕೆ ಒಂದು ಸರಿ ಎರಡು ಸರಿ ಅಲ್ಲಲ್ಲ ಸಾರಿ ವಾರಕ್ಕೆ ಒಂದು ಸರಿ ಎರಡು ಸರಿ ಹಚ್ಕೊತೀನಿ ಅಷ್ಟೇ. ಈಗ ನಾಳೆ ನಾನು ಶುಕ್ರವಾರ ಅಲ್ವಾ, ನಾಳೆ ಸ್ನಾನ ಮಾಡಬೇಕು. ಸೊ ನಾಳೆ ಸ್ನಾನ ಮಾಡ್ಕೊಂಡ್ಮೇಲೆ ಸರಿ ಹೋಗುತ್ತೆ ಅಂತ. ಫಸ್ಟು ಯಾವಾಗಲೂ ನಾನು ಎಣ್ಣೆ ಹಚ್ಕೊಂಡು ಆಮೇಲೆ ತಲೆ ಬಾಚ್ಕೊಂಡು ಆಮೇಲೆ ಮುಖಕ್ಕೆ ಪೌಡ್ರೆಲ್ಲ ಹಾಕ್ಕೊತಾ ಇದ್ದೆ. ಈಗ ನೋಡಿ ನನ್ನ ಹಣೆ ನೋಡಿದ್ರೆ ಗೊತ್ತಾಗುತ್ತೆ, ಆಯಿಲ್ ಆಯಿಲ್ ಥರ ಕಾಣಿಸ್ತದೆ. ನನಗೆ ರೆಡಿ ಆದಮೇಲೆ ಆಯಿಲ್ ಹಚ್ಕೊಬೇಕಂದ್ರೆ ಇಷ್ಟನೇ ಆಗಲ್ಲ, ಬಟ್ ಇವತ್ತೇನೋ ಹಂಗೆ ಹಿಂಗೆ ಹಚ್ಕೊಂಬಿಟ್ಟಿದ್ದೀನಿ. ಸೊ ನನ್ನ ಮಗಳು ನೋಡಿ ಪಾಪ ನೋಡ್ತಾಯಿದ್ಲು ಮೊಬೈಲಲ್ಲಿ. ಆ ಪೌಡ್ರು ಡಬ್ಬ ನೋಡಿದ ತಕ್ಷಣ ಬಂದ್ಬಿಟ್ಟಿದ್ದಾಳೆ ನನ್ನ ಮಗಳು. ಸೊ ಈಗ ನೋಡಿ ರೆಡಿ ಆಗಿದ್ದೀನಿ, ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಸೊ ಆಯಿಲ್ ಹಚ್ಕೊಂಡ್ರೆ ನನ್ನ ಹೇರ್ಸ್ ಎಲ್ಲ ಫುಲ್ ಕಪ್ಪು ಕಾಣುತ್ತೆ. ಈಗ ನೋಡಿ ನನ್ನ ಮಗಳು ಏನೋ ಸಾಧನೆ ಮಾಡೋಕೆ ಹೊರಟಿದ್ದಾಳೆ. ಯಾವಾಗಲೂ ಈ ಡ್ರಾಯರ್ ಓಪನ್ ಮಾಡೋದು, ಏನೇನು ಬೇಕೋ ಎಲ್ಲ ಹುಡ್ಕೋದು. ಒಂದೊಂದು ಸರಿ ಅಂತೂ ಹಾಲಲ್ಲೆಲ್ಲ ಹರಡ್ಬಿಡ್ತಾಳೆ. ಅಪ್ಪ ಟಿ ವಿ ನೋಡ್ತಾಯಿದ್ರು, ನಾನು ಅಡುಗೆ ಮನೆಗೆ ಬಂದೆ. ಇವತ್ತು ಮಾರ್ನಿಂಗ್ ನಾನು ಪುಳಿಯೋಗರೆ ಮಾಡಿದ್ದೆ ಫ್ರೆಂಡ್ಸ್. ಪುಳಿಯೋಗರೆ ರೆಸಿಪಿ ಎಲ್ಲ ಯಾವಾಗಲೂ ಮಾಡ್ತಿರುತ್ತಲ್ಲ, ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಪಾಪುಗೆ ಅಂತ ಒಂದು ಸ್ವಲ್ಪ ಹಾಕಿದ್ದೆ, ಬಟ್ ಅವಳು ತಿಂದಿಲ್ಲ. ಈಗ ಪಾತ್ರೆಗಳು ತೊಳೆಯೋದಿತ್ತು ಫ್ರೆಂಡ್ಸ್, ಅದಕ್ಕೆ ಪಾತ್ರೆಗಳು ತೊಳ್ಕೊತಾ ಇದ್ದೀನಿ. ಆ ಕಮೆಂಟಲ್ಲಿ ಒಬ್ಬರು ಕೇಳಿದ್ರಲ್ಲ, ಇಡ್ಲಿ ಪಾತ್ರೆ ಎಲ್ಲಿಂದ ತೊಗೊಂಡಿದ್ದು ನೀವು ಅಂತ. ಸೊ ನಾನು ಮೀಶೋದಲ್ಲೇ ತೊಗೊಂಡಿದ್ದು, ಆನ್ಲೈನ್ ಶಾಪಿಂಗ್ ಮಾಡಿದ್ದೆ. ಯಾವಾಗಂದರೆ ಈ ಹೊಸ ಮನೆಗೆ ಬರೋಕ್ಕಿಂತ ಮುಂಚೆನೇ. ಇಡ್ಲಿ ಪಾತ್ರೆ ಮಾತ್ರ ತುಂಬ ಚೆನ್ನಾಗಿದೆ. ಸೊ ನೀವು ನೋಡಿ, ಒಳ್ಳೆ ಒಳ್ಳೊಳ್ಳೆ ಐಟಮ್ಸು ಸಿಗುತ್ತೆ ಮೀಶೋದಲ್ಲಿ, ಬಟ್ ನಾವು ನೋಡಿ ತೊಗೊಬೇಕು. ನಾನು ಯಾವಾಗಲೂ ತ್ರೀ ಪಾಯಿಂಟ್ ಫೋರ್ ಸ್ಟಾರ್ ಆ ಥರ ಬಂದಿದ್ದರೆ ಮಾತ್ರ ತೊಗೊತೀನಿ. ಆದಷ್ಟು ಫೋರ್ ಸ್ಟಾರ್ ಇದ್ದರೆ ಮತ್ತು ರಿವ್ಯೂ ಕೊಟ್ಟಿರ್ತಾರೆ ನೋಡಿ, ಪಾತ್ರೆಗಳ ಅದು ತಗೊಂಡು ಏನೇ ಪ್ರಾಡಕ್ಟ್ ತೊಗೊಂಡ್ರು ಅವ್ರ ಫೋಟೋ ಎಲ್ಲ ತಗೊಂಡು ಅಟ್ಯಾಚ್ ಮಾಡಿರ್ತಾರೆ ನೋಡಿ, ಕೆಲವರು ರಿವ್ಯೂ ಎಲ್ಲ ಕೊಟ್ಟಿರ್ತಾರಲ್ಲ, ಅದು ನೋಡಿಬಿಟ್ಟೆ ನಾನು ಐಟಮ್ ತಗೊಳ್ಳೋದು ಬೆಸ್ಟ್. ಹಂಗೆ ಮಾಡೋದೇ, ಇಲ್ಲ ಅಂತಂದರೆ ಚೆನ್ನಾಗಿರೋದು ಬರಲ್ಲ. ಹಾಗೆ ಫ್ರೆಂಡ್ಸ್, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನನ್ನ ಚಾನಲ್ ಸ್ವಲ್ಪ ಗ್ರೋತ್ ಆಗುತ್ತೆ. ನಾನು ಈಗೀಗ ತುಂಬಾ ಕಷ್ಟಪಡ್ತಾಯಿದ್ದೀನಿ ಚಾನಲ್ ಗ್ರೋತ್ ಮಾಡ್ಕೊಳ್ಳೋಕ್ಕೆ. ನನಗೇನಿಲ್ಲ, ವ್ಯೂಸ್ ಬರ್ತಿದೆ ಅಂದ್ರೇ ನನಗೇನೋ ಒಂದು ಸ್ವಲ್ಪ ಖುಷಿ, ಅಂದರೆ ನನ್ನ ಜನ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಜಾಸ್ತಿ ವೀಡಿಯೋಸು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಇನ್ನೂ ಎಫರ್ಟ್ ಹಾಕಿ ಮಾಡಬೇಕು. ಇವಾಗೇನು ಪಡ್ತಿರೋದೇನು ಕಷ್ಟ ಅಲ್ಲ, ಇನ್ನು ಮುಂದೆ ಇನ್ನೂ ಕಷ್ಟಪಡಬೇಕು ಅಂತ ಇದ್ದೀನಿ. ಯಾಕಂದರೆ ಒಳ್ಳೆ ಕಷ್ಟಪಟ್ಟರೆ ತಾನೇ ನಮಗೂ ಒಳ್ಳೆ ಫಲ ಸಿಗೋದು. ಸೊ ನಾನು ಗಾದೆ ಕೇಳಿದಾಗಿಂದ ಜಾಸ್ತಿ ಹಾರ್ಡ್ ವರ್ಕ್ ಮಾಡೋಣ, ಜಾಸ್ತಿ ಕಷ್ಟಪಡೋಣ, ನಾಳೆ ದಿವಸ ನಾನೇ ಚೆನ್ನಾಗಿ ಬದುಕ್ಬೋದಲ್ಲ ಅಂತ ಅನ್ನಿಸ್ಬಿಟ್ಟಿದೆ. ಸೊ ಪಾತ್ರೆಗಳೆಲ್ಲ ಕಡಿಮೆನೇ ಇತ್ತು, ಇಷ್ಟು ಪಾತ್ರೆ ತೊಳ್ಕೊಂಡಿದ್ದೀನಿ. ಅಲ್ಲಿ ಕುಕ್ಕರ್ದು ಇನ್ನೂ ನೆಂದಿರಲಿಲ್ಲ, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೆನೀಲಿ ಅಂತ ಬಿಟ್ಟಿದ್ದೀನಿ.
ಹಾಯ್ ಫ್ರೆಂಡ್ಸ್, ಈಗ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನನ್ನ ಮಗಳು ಇವ ಇಷ್ಟೊತ್ತು ಪಾಪು ನೋಡ್ತಾ ಇದ್ಲು ಮೊಬೈಲಲ್ಲಿ. ಇವಾಗ ಅವ್ರ ತಾತ ಹತ್ರ ಹೋಗಿದ್ದಾಳೆ. ಸಾ ರಸಂ ಮಾಡೋಣ ಅಂತ ಅಂದ್ಬಿಟ್ಟು ಬೇಳೆಗೂ ಇಟ್ಬಿಟ್ಟಿದ್ದೀನಿ. ಇನ್ನು ಅದೊಂದು ಸ್ವಲ್ಪ ಆರಿದ್ಮೇಲೆ ಮಾಡ್ಕೊಬೇಕು. ಆಮೇಲೆ ಪಾಪುಗೂ ಇನ್ನೂ ಸ್ನಾನ ಮಾಡಿಸಿಲ್ಲ, ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ಅವಳನ್ನು ಮಲಗಿಸ್ಬಿಟ್ರೆ ಆಮೇಲೆ ನಾನು ಊಟ ಮಾಡಿಬಿಟ್ಟು ಬೇರೆ ವರ್ಕ್ ಮಾಡ್ಕೊಬೇಕು ಏನೇನಿದೆ ಅಂತ. ಹಾಂ ಫ್ರೆಂಡ್ಸ್, ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ವೀಡಿಯೋಸ್ ಮಾಡ್ತೀನಿ. ಸೊ ಇವಾಗ ಇವಾಗ ಒಂದು ಐಡಿಯಾ ಬರ್ತಾ ಇದೆ ನನಗೂ. ಇಷ್ಟು ದಿವಸ ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ಇದ್ದೆ, ಬಟ್ ಇವಾಗ ಒಂದು ಸ್ವಲ್ಪ ಐಡಿಯಾ ಬರ್ತಾ ಇದೆ. ಅನ್ ಒಂದೊಂದೇ ಅರ್ಥ ಆಗ್ತದೆ ಯಾವ ಥರ ಮಾಡಿದ್ರೆ ಇಷ್ಟ ಆಗುತ್ತೆ ನಿಮಗೆ ಅಂತ ಅಂದ್ಬಿಟ್ಟು. ಸೊ ಇನ್ನೂ ಏನಾದರೂ ಇದ್ದರೆ ಕೇಳಿ, ಕಮೆಂಟಲ್ಲಿ ಕೇಳಿ ಯಾವ ಥರ ವೀಡಿಯೋಸ್ ಎಲ್ಲ ಬೇಕು ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡ್ಕೊತೀನಿ. ಸೊ ಲೈಕು ಕಮೆಂಟು ಮಾಡೋದು ಮರೀತಾ ಇದ್ದೀರಾ, ದಯವಿಟ್ಟು ಲೈಕು ಕಮೆಂಟ್ ಮಾಡಿ. ನಿಮ್ಗೆ ಯಾವ ವೀಡಿಯೋ ಇಷ್ಟ ಆಗುತ್ತೋ ಆ ವೀಡಿಯೋಗೆ ಪರವಾಗಿಲ್ಲ ಲೈಕ್ ಮಾಡಿ. ನನಗೆ ಅವಾಗ ಗೊತ್ತಾಗುತ್ತೆ, ಓ ಈ ಥರ ವೀಡಿಯೋಗೆ ಲೈಕ್ ಬಂದಿದೆ, ಈ ಈ ರೀತಿ ಮಾಡಿದ್ರೆ ನಮ್ಮ ವ್ಯೂವರ್ಸ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನನಗೂ ಗೊತ್ತಾಗುತ್ತೆ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಜ ಹೇಳ್ಬೇಕಂತಂದರೆ ಈಗ ಯಾರ್ದು ಸಪೋರ್ಟೇ ಇಲ್ಲ ನನಗೆ. ಸೊ ನಾನೊಬ್ಬಳೇ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ.
ಫ್ರೆಂಡ್ಸು, ಸೀರೆಗಳು ಎಷ್ಟೊಂದು ಸೀರೆಗಳು ನಾನು ಬ್ಲೌಸೇ ಹೊಲ್ಸಿಲ್ಲ, ಹಂಗೆ ಬಿಟ್ಟಿದ್ದೀನಿ, ಯೂಸು ಮಾಡ್ತಾಯಿಲ್ಲ. ಅದಕ್ಕೆ ಇವಾಗ ಎಲ್ಲ ಬ್ಲೌಸ್ ಹೊಲ್ಸ್ಕೊಂಡ್ರೆ ಆ ಸೀರೆಗಳೆಲ್ಲ daily ಯೂಸ್ ಮಾಡ್ಬೋದಲ್ವಾ ಅಂತ ಅಂದ್ಕೊತಾ ಇದ್ದೀನಿ. ಅದಕ್ಕೆ ನಾನು ಒಂದೊಂದೇ ಸೀರೆಗಳು ತೆಗ್ದು ನೋಡ್ತಾಯಿದ್ದೀನಿ. ಈ ಈ ಟೈಮಲ್ಲಿ ಪಾಪು ಇರಲಿಲ್ಲ, ಪಾಪುನ ಅಜ್ಜಿ ಆಟ ಆಡಿಸ್ತಾಯಿದ್ರು. ಅದಕ್ಕೆ ನಾನು ಈ ಟೈಮಲ್ಲಿ ಸೀರೆಗಳು ಎತ್ಕೊಂಡು ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಲ್ಲಿ ನನ್ನ ಮಗಳು ಪ್ರತ್ಯಕ್ಷ ಆಗಿ ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡು ಅದು ಮಾಡೋಕ್ಕೆ ಬಿಡಲಿಲ್ಲ. ನಿಜವಾಗ್ಲೂ ಫ್ರೆಂಡ್ಸ್, ಏನು ಹೇಳೋಕ್ಕಾಗತ್ತೆ, ಮಗು ಮಗು ಬಂದುಬಿಟ್ಟು ಎಲ್ಲ ನೋಡಿ ಸೀರೆ ಮರ್ಚಿರೋ ಸೀರೆನೆಲ್ಲ ಕಿತ್ತಾಕ್ತಾ ಇದ್ದಾಳೆ ಅವಳು. ಮತ್ತೆ ಮರ್ಚ್ಬೇಕು, ಮರ್ಚ್ಕೊಂಡು ಕುತ್ಕೊಬೇಕಲ್ಲ ಅಂತ ಅಂದ್ಬಿಟ್ಟು ನಾನು ಅಮ್ಮ ನೋಡಿದೆ, ಅಮ್ಮ ಎತ್ಕೊಂಡು ಹೊರ್ಗಡೆ ಕರ್ಕೊಂಡೋಗಿದ್ದು. ಅದಕ್ಕೆ ನಾನು ಸೀರೆಗಳು ನೋಡೋಣ, ಯಾವುದಾದ್ರು ಬ್ಲೌಸ್ ಹೊಲ್ಸಿಲ್ಲ ಅದನ್ನೆಲ್ಲ ಹೊಲ್ಸೋಣ ಅಂತ ಸೀರೆಗಳು ಒಂದೊಂದೇ ತೆಗಿತಾ ಇದ್ದೀನಿ. ಬಟ್ ಅಷ್ಟೊತ್ತಲ್ಲಿ ನನ್ನ ಮಗಳು ಬಂದುಬಿಟ್ಲು. ಸೊ ತುಂಬ ಇದ್ದಾವೆ ಫ್ರೆಂಡ್ಸ್, ಒಳ್ಳೊಳ್ಳೆ ಸೀರೆಗಳಿದ್ದಾವೆ. ನಾನು ಯಾವುದೂ ಬ್ಲೌಸ್ ಹೊಲ್ಸಿಲ್ಲ, ಇನ್ಮೇಲೆ ಹೊಲ್ಸೋಣ, ಸೀರೆಗಳೆಲ್ಲ ಚೆನ್ನಾಗಿ ಹೊಲ್ಸಿದ್ರೆ ರೀಲ್ಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ನೋಡಿ ಮೊಬೈಲ್ ಎತ್ಕೊಂಡ್ಲು. ಇನ್ನೇನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್.
ಆ ಫ್ರೆಂಡ್ಸ್, ಎಷ್ಟೊಂದು ಸೀರೆಗಳನ್ನ, ಎಷ್ಟೆಷ್ಟು ಚೆನ್ನಾಗಿರೋ ಒಳ್ಳೊಳ್ಳೆ ಸೀರೆಗಳನ್ನ ಮನೇಲಿ ಹಾಕ್ಕೊಂಡು ಉಟ್ಕೊಬೋದು. ಅದು ಯಾವುದಕ್ಕೂ ಬ್ಲೌಸ್ ಹೊಲ್ಸ್ದಿರ ನಾನು ಹಂಗೆ ಬಿಟ್ಟಿದ್ದೀನಿ ನನ್ನ ಮಗ. ಸೊ ಅದಕ್ಕೆ ಎಲ್ಲ ಹೊಲ್ಸೋಣ ಅಂದ್ಕೊಂಡಿದ್ದೀನಿ.
ಸೊ ಅದಕ್ಕೆ ಒಂದೊಂದೇ ಸೀರೆ ಎಲ್ಲ ಹೊಲ್ಸೋಣ, ಉಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಮೇಲೆ.
ಫ್ರೆಂಡ್ಸ್, ನನ್ನ ಮಗಳು ಕೊಟ್ಟಿದ್ದ ಕಾಟ ಹೆಂಗಲ್ಲ, ಅವಳು ಮಾಡಬೇಕಂತೆ ಯೂಟ್ಯೂಬು, ನನ್ನ ಮಗಳು ಯೂಟ್ಯೂಬ್ ಮಾಡಬೇಕಂತೆ. ಈಗ ನೋಡಿ ನಾನು ಅನ್ನಕ್ಕೆ ಸಾಂಬಾರಿಗೆಲ್ಲ ಇಟ್ಟಿದ್ದೀನಿ. ಆರಿದ ತಕ್ಷಣ ಇನ್ನು ಸಾಂಬಾರು ರೆಡಿ ಮಾಡಬೇಕು. ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಕೂಡ ಆನ್ಲೈನಲ್ಲೇ ನಾನು ತೊಗೊಂಡಿದ್ದು. ಬಟ್ ಅದು ಏನಕ್ಕೂ ಯೂಸ್ ಆಗ್ತಾಯಿಲ್ಲ, ಎಷ್ಟು ಧೂಳು ಹಿಡಿದ್ಬಿಟ್ಟಿದೆ ನೋಡಿ. ಸೊ ಅದನ್ನು ಯೂಸ್ ಮಾಡಲಾ ಇಲ್ಲಾಂದರೆ ತೆಗ್ದ್ಬಿಡ್ಲಾ ಅಂತ ಒಂದ್ಸರಿ ಕಮೆಂಟ್ ಮಾಡಿ. ಆಮೇಲೆ ಫ್ರೆಂಡ್ಸ್ ನೋಡಿ, ಚೆರ್ರಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ನನ್ನ ಹಸ್ಬೆಂಡ್ ಬಾಕ್ಸ್ ಬಾಕ್ಸೇ ತಂದಿದ್ರು. ನಾನು ಅಷ್ಟು ದಿನ ತಿಂದು ಖಾಲಿ ಮಾಡಿದ್ದೀನಿ. ಸೊ ಅದು ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ತಗೊಂಡೆ, ತಿನ್ನೋಣ ಅಂತ ತಗೊಂಡೆ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಚಿಕ್ಕ ಚಿಕ್ಕವಿದ್ದಾವೆ ಅಂದ್ಕೊಂಬೇಡಿ, ನಾನೆಲ್ಲ ದೊಡ್ಡ ದೊಡ್ಡ ಆರಿಸ್ಕೊಂಡು ಆರಿಸ್ಕೊಂಡು ತಿಂದ್ಬಿಟ್ಟಿದ್ದೀನಿ. ಈಗ ನೋಡಿ ಸಪೋಟ ಹಣ್ಣೆಲ್ಲ ತಂದಿದ್ದಾರೆ, ನಿನ್ನೆ ರಾತ್ರಿ ತಂದರು ಸಪೋಟ. ಏನು ಮಾಡಿದ್ದಾಳೆ ನನ್ನ ಮಗಳು ಅಂದರೆ, ಆ ಕವರಲ್ಲಿ ತಗೊಂಡು ಬಂದು ಅಲ್ಲಿ ಇಟ್ಟಿದ್ರು ಸೋಫಾ ಮೇಲೆ. ನನ್ನ ಮಗಳು ಕೈಯಲ್ಲಿ ಪೆನ್ಸಿಲ್ ಇತ್ತು, ಆ ಪೆನ್ಸಿಲಲ್ಲಿ ಸಪೋಟನೆಲ್ಲ ಚುಚ್ಚಿದ್ದಾಳೆ. ಅದು ಯಾರ ಮೇಲೆ ಕೋಪ ಇತ್ತೋ ಏನೋ ನನಗಂತೂ ಗೊತ್ತಿಲ್ಲ. ಆ ಸಪೋಟ ಮೇಲೆ ಒಂದು ಎರಡು ಮೂರು ಸಪೋಟ ಹೊಗೆ ಹಾಕ್ಸ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ. ನಾನು ಚೆನ್ನಾಗಿರೋ ಸಪೋಟನೆಲ್ಲ ಆರಿಸ್ಕೊಂಡು ಚೆನ್ನಾಗಿಲ್ದೇ ಇರೋದನ್ನ ಬಿಸಾಕೋಣ, ಸ್ವಲ್ಪ ಪರವಾಗಿಲ್ಲ ಇರೋದನ್ನ ನಾನೇ ಹಚ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಅವಳು ಚುಚ್ಚಿರೋದು, ಇದೇ ಸಪೋಟನ ಅವಳು ಚುಚ್ಚಿರೋದು. ಅದು ಒಂದು ಸಪೋಟ ಚುಚ್ಚಿದ್ರೆ ಪರವಾಗಿಲ್ಲ, ಎರಡು ಮೂರು ಚುಚ್ಚಿಬಿಟ್ಟವಳೆ. ಸೊ ಇದನ್ನೆಲ್ಲ ಚೆನ್ನಾಗಿರೋದನ್ನೆಲ್ಲ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಅದನ್ನು ಹಂಗೆ ಎತ್ತಿಕ್ತಾ ಇದ್ದೀನಿ. ಹಾಗೆ ಚೆರ್ರಿಗಳು ಕೂಡ ಎತ್ತಿಕ್ಕೊಂಡೆ. ಇದು ನನ್ನ ಮಗಳು ಕೊಟ್ಟರೆ ಚೆರ್ರಿ ಯಾಕೋ ತಿಂತಾನೇ ಇಲ್ಲ, ಸಪೋಟನೂ ತಿಂತಾ ಇಲ್ಲ. ಏನೋ ಫ್ರೆಂಡ್ಸ್, ನನ್ನ ಮಗಳು ಏನೂ ತಿನ್ನಲ್ಲ, ಅದು ಏನು ಮಾಡಬೇಕೋ ಏನೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಈಗ ಎಲ್ಲದು ಸ್ವೀಟ್ ತಂದಿದ್ದಾರೆ, ನಾನು ತಿನ್ನಲಿ, ನನಗೆ ಡೇಟ್ ಆಗ್ತಾಯಿಲ್ಲ ಅಂದಿದ್ದಕ್ಕೆ ತಂದುಕೊಟ್ರು. ಈಗ ನೋಡಿ ಮೆಣಸು ಎಲ್ಲ ಹಾಕ್ತಿರೋದು ಅದಕ್ಕೆ ಈಟಲ್ವಾ ಆಗುತ್ತೇನೋ ಅಂತ ಅಂದ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡು ಇವಾಗ ನೋಡಿ ಬೇಳೆ ಸಾಂಬಾರು ಮಾಡಿಕೊಂಡೆ. ಕಟ್ ಸಾಂಬಾರು ಅಂತಾರಲ್ಲ ಅದು ಸಿಂಪಲಾಗಿ ಮಾಡಿಕೊಂಡೆ. ನನ್ನ ಮಗಳು ಬಂದಳು ತಿನ್ನೋಕ್ಕೆ, ಅವಳು ಅನ್ನ ತಿಂದಿದ್ದಿಷ್ಟು ಬಿಸಾಕಿದ್ದಷ್ಟು. ಇನ್ನು ಅವಳು ನನಗೆ ಬಿಟ್ಟರೆ ಆಗಲ್ಲ ಅಂದ್ಬಿಟ್ಟು ಹಾಲು ಕುಡಿಸ್ಬಿಟ್ಟು ಮಲಗಿಸ್ದೆ. ಇವಾಗ ಅವಳು ಮಲ್ಕೊಂಡಿದ್ದಾಳೆ. ನಾನು ಈ ಟೈಮಲ್ಲಿ ಬಂದು ತರಕಾರಿಗಳನ್ನೆಲ್ಲ ತೊಗೊತಾ ಇದ್ದೀನಿ. ಟೊಮೊಟೊ ಎಲ್ಲ ಎಷ್ಟು, ಒಂದು ಟೊಮೊಟೊ ಹೋಗ್ಬಿಟ್ಟಿತ್ತು, ಅದನ್ನು ಒಂದು ಸಪ್ರೇಟಾಗಿ ಇಟ್ಟಿದ್ದೀನಿ ನೋಡಿ, ಆ ಕಡೆ ಸೈಡಲ್ಲಿ ಇಟ್ಟಿದ್ದೀನಿ. ಆ ಟೊಮೊಟೊ ಜೊತೆ ಬೇರೆ ಟೊಮೊಟೊಗಳೆಲ್ಲ ಇನ್ನೇನು ಹೋಗ್ಬಿಡ್ತಾಯಿತ್ತು. ನಿನ್ನೆ ತಂದಿದ್ದು ಟೊಮೊಟೊ, ಅದಕ್ಕೆ ನಾನು ಹಂಗೆ ಬಿಟ್ಟರೆ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಎತ್ತಿಕೊತಾ ಇದ್ದೀನಿ. ನಮ್ಮ ಕಡೆ ಹೀಟ್ ಜಾಸ್ತಿ ಫ್ರೆಂಡ್ಸ್, ಕವರಲ್ಲಿ ಇಟ್ಬಿಟ್ರೆ ಟೊಮೊಟೊ ಹೀಟ್ಗೆ ಆ ಕ ಒಂಥರ ಕೊಳ್ತೋಗುತ್ತೆ. ಅದು ಒಂದು ಹೋಗೋ ಜೊತೆ ಒಂದು ಮೂರು ನಾಲ್ಕು ಕೂಡ ಹಾಗೆ ಕೊಳ್ತೋಗುತ್ತೆ. ಅಂದರೆ ಈ ಕೆಟ್ಟವ್ರ ಜೊತೆ ಇದ್ದರೆ ನಾವು ಕೆಟ್ಟವ್ರಾಗ್ತೀವಿ ಅನ್ನೋ ಥರ, ಒಂದು ಟೊಮೊಟೊ ಕೆಟ್ಟೋಗಿರೋ ಟೊಮೊಟೊ ಜೊತೆ ಎಷ್ಟೇ ಚೆನ್ನಾಗಿರೋ ಟೊಮೊಟೊಗಳು ಇದ್ಬಿಟ್ರೆ ಅದು ಕೆಟ್ಟೋಗ್ಬಿಡುತ್ತೆ. ಹಾಗೆ ತರಕಾರಿಗಳೆಲ್ಲ ಹೆಂಗಿದಾವೆ ಅಂತ ನೋಡ್ತಾ ಇದ್ದೀನಿ. ಎಲ್ಲ ಒಂದು ಸ್ವಲ್ಪ ನೀರು ಬಿಟ್ಕೊಂಡಿದೆ, ಅದನ್ನೆಲ್ಲ ತೆಗೆದು ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡಿ ಒಂದು ಕಡೆ ಸೈಡ್ಗೆ ಇಡ್ತಾಯಿದ್ದೀನಿ. ಹಾಗೆ ಈ ಬಾಕ್ಸ್ನೆಲ್ಲ ತೊಳ್ಕೊಂಡು ಒರೆಸ್ಬಿಟ್ಟು ಅದಾದಮೇಲೆ ತರಕಾರಿಗಳಿಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈ ಕೆಲಸ ಮಾಡ್ತಾಯಿದ್ದೀನಿ.
ಸೊ ಬೀನ್ಸ್ ಎಲ್ಲ ನೋಡಿ, ಬೀನ್ಸ್ ಎಲ್ಲ ಒಂದು ಒಂದೆರಡು ಬೀನ್ಸ್ ಹೋಗ್ಬಿಟ್ಟಿತ್ತು. ಒಂಥರ ವೈಟಿಗೆ ಬೂಸ್ಟ್ ಬಂದುಬಿಟ್ಟಿರತ್ತೆ ನೋಡಿ, ಆ ಥರ ಬಂದುಬಿಟ್ಟಿತ್ತು. ನಾವು ಏನಾದರೂ ಬೇರೆ ಬೀನ್ಸನ್ನು ಕೂಡ ಅದ್ರ ಜೊತೆಗೆ ಇತ್ತು ಅಂದರೆ ಅದು ಹಾಗೆ ಆಗಿಬಿಡುತ್ತೆ. ಈಗ ನೋಡಿ, ಮೆಣಸಿನ್ಕಾಯಿಗಳೆಲ್ಲ ನಾನು ಕ್ಲೀನಾಗಿ <laughs> ಒಂದು ಕಡೆ ಹಾಕ್ಕೊತಾ ಇದ್ದೀನಿ ಒಂದು ಡಬ್ಬದಲ್ಲಿ. ಮೆಣಸಿನ್ಕಾಯಿ ಯಾವಾಗಲೂ ಯೂಸ್ ಮಾಡ್ತಿರ್ತೀವಲ್ಲ, ಅದು ಆ ತೊಟ್ಟನ್ನ ತೆಗ್ದಿಕ್ಬಿಟ್ರೆ ಇನ್ನೊಂದೆರಡು ದಿನ ಬಾಳಿಕೆ ಬರುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನಾಗಿ ನಾನು ಜೋಡಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಮಧ್ಯದಲ್ಲಿ ನಾನು ಈಗ ತಾನೇ ನನ್ನ ಮಗಳನ್ನ ಮಲಗಿಸ್ಬಿಟ್ಟು ಬಂದೆ. ಇದೆಲ್ಲ ಎತ್ತಿಡೋ ಅಷ್ಟೊತ್ತಲ್ಲಿ ನನ್ನ ಮಗಳು ಎದ್ಬಿಟ್ಟಿದ್ದಾಳೆ. ಹತ್ಕೊಂಡು ಅಮ್ಮ ಅಮ್ಮ ಅಂತ ಕರೀತಾಯಿದ್ಲು. ಅಜ್ಜಿ ಹೋಗಿದ್ದಾರೆ, ಆದರೆ ಹೋಗಿಲ್ಲ, ನನ್ನೇ ಕರೀತಾಯಿದ್ಲು ಹತ್ಕೊಂಡು. ಸರಿ ಅಂತ ಅಂದ್ಬಿಟ್ಟು ನಾನು ಹೋಗಿ ಅವಳನ್ನ ಕರ್ಕೊಂಡು ಬಂದೆ. ಇವಾಗ ತಾನೇ ಅವಳನ್ನ ನಾನು ಮಲಗಿಸ್ಬಿಟ್ಟು ಬಂದಿದ್ದು. ನೋಡಿದ್ರೆ ಅಷ್ಟು ಬೇಗ ಎದ್ಬಿಟ್ಟಿದ್ದಾಳೆ. ಅವಳಿಗೆ ಸ್ನಾನ ಮಾಡಿಸಿಲ್ಲ ನಾನು ಇನ್ನೂ, ಅದಕ್ಕೆ ಅವಳು ಆ ಥರ ಬೇಗ ಎದ್ಬಿಟ್ಟಿರೋದು. ಸ್ನಾನ ಮಾಡಿಸಿದಾಗ ಚೆನ್ನಾಗಿ ಮಲಗ್ತಾಳೆ. ಸೊ ನೋಡಿ ಎದ್ದಿದ್ದಾಳೆ, ಅವಳನ್ನ ನಾನು ಎತ್ಕೊಂಡಿದ್ದೀನಿ. ಇನ್ನೂ ನಿದ್ದೆ ಕಣ್ಣು ಅವಳಿಗೆ, ಅದಕ್ಕೆ ಇವಾಗ ಮಲಗಿಸಿ ಅವಳನ್ನೊಂದೆರಡು ರೌಂಡ್ ಹಾಕಬೇಕು. ಸೊ ಇದನ್ನೆಲ್ಲ ಇನ್ನೇನು ಒಂದು ಸ್ವಲ್ಪ ತಿದ್ದಿದ್ರೆ ಎತ್ತಿಕ್ಬಿಟ್ಟು ಗುಡಿಸ್ಬಿಡ್ತಾಯಿದ್ದೆ. ಅಷ್ಟೊತ್ತಲ್ಲಿ ನನ್ನ ಮಗಳು ಬಿಡಲಿಲ್ಲ. ಇದೆಲ್ಲ ನಾನು ಮಾಡ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತಾ? ನಾನು ಮಾಡ್ತಿರೋ ಇವಾಗ ಇವಾಗ ಮಾಡ್ತಿರೋ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅಂತ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕಂತಂದರೆ ನೀವು ಕಮೆಂಟ್ ಮಾಡಿದ್ರೇ ನನಗೆ ಗೊತ್ತಾಗೋದು ಸೊ ಹೆಂಗೆ ಬರ್ತಿದೆ ವೀಡಿಯೋ ಅಂತ, ಇಂಟ್ರೆಸ್ಟಾಗಿದೆಯಾ ಬೋರಿಂಗ್ ಇದೆಯಾ ಅಂತ ಅಂದ್ಬಿಟ್ಟು. ಪರವಾಗಿಲ್ಲ, ಏನು ಅನಿಸುತ್ತೋ ಅದನ್ನೇ ಹೇಳಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ನನಗೂ ಒಂದು ಸ್ವಲ್ಪ ಯೂಸ್ ಆಗುತ್ತೆ, ನಾನು ಇನ್ನೂ ಅಷ್ಟು ಇಂಪ್ರೂವ್ ಮಾಡ್ಕೊಬೋದು ನನ್ನ ವೀಡಿಯೋಸಲ್ಲಿ. ನನಗೆ ಎಲ್ಲ ಚೆನ್ನಾಗಿ ಗೊತ್ತು ಅಂತ ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ನಾನು ಇವಾಗ ಇವಾಗನೇ ಎಲ್ಲ ಕಲ್ತ್ಕೊತಾ ಇರೋದು. ಇಷ್ಟು ದಿವಸ ರ್ಯಾಂಡಮಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೆ. ಇವಾಗ ಇವಾಗ ನಾನು ಒಂದೊಂದೇ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ ವೀಡಿಯೋಸ್ ಎಲ್ಲ ನೋಡಿ ಹೇಗೆ ಮಾಡೋದು ಏನು ಅಂತ ಅಂದ್ಬಿಟ್ಟು ತಿಳ್ಕೊಂಡು ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಇನ್ನಷ್ಟು ಇಂಟ್ರೆಸ್ಟ್ ಆಗಿರೋ ವೀಡಿಯೋಸು ಇನ್ಮೇಲೆ ದಿನ ಹಾಕ್ತಾ ಇರ್ತೀನಿ. ದಯವಿಟ್ಟು ನೀವು ಸಪೋರ್ಟ್ ಮಾಡಬೇಕು. ನೀವು ಸಪೋರ್ಟ್ ಮಾಡಿದ್ರೆ ನನಗೆ ಇನ್ನಷ್ಟು ವೀಡಿಯೋಸ್ ಮಾಡಬೇಕು ಅನ್ನೋ ಮೋಟಿವೇಶನ್ ಸಿಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ, ನನ್ನ ಚಾನಲ್ ಗ್ರೋತ್ ಆಗುತ್ತೆ. ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. Thanks for watching. Bye everyone.